ನಮಸ್ಕಾರ. ಆಹಾರ, ಆರೋಗ್ಯ, ಆಧ್ಯಾತ್ಮ ಈ ಸಂಸ್ಕಾರದ ಬೆಳಕಿಗೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಇವತ್ತು ಬಲಿಪಾಡ್ಯಮಿ, ಬಲಿ ಚಕ್ರವರ್ತಿಗೆ ಮುಕ್ತಿ ಸಿಕ್ಕಂತ ದಿನ. ಬಲಿ ಚಕ್ರವರ್ತಿ ನಮಗೆ ಮತ್ತೆ ಭೂಮಿಗೆ ಬರುವಂತ ದಿನ. ಹಾಗಾಗಿ ಈ ಬಲಿಪಾಡ್ಯಮಿಯನ್ನ ಹೇಗೆ ಆಚರಿಸ್ತಾರೆ, ಯಾಕೆ ಆಚರಿಸ್ತಾರೆ, ಏನ್ ಮಾಡ್ಬೇಕು ಅನ್ನೋದನ್ನ ತಿಳಿಸ್ಕೊಡಕ್ಕೆ ಇವತ್ತು ನಮ್ಮೊಂದಿಗಿದ್ದಾರೆ ಡಾಕ್ಟರ್ ಶಿಲ್ಪಾ ಧ್ರುವಕುಮಾರ್ ಅವರು. ಶಿಲ್ಪಾ MBBS ನಲ್ಲಿ ಗೋಲ್ಡ್ ಮೆಡಲಿಸ್ಟು. ಅದ ನಂತರ ಅವರು ಸ್ನಾತಕೋತ್ತರ ವಿದ್ಯಾಭ್ಯಾಸ ಮುಗಿಸಿ ಈಗ ಚಂದ್ರಮ್ಮ ಸಾಗರ್ ದಯಾನಂದ್ ಸಾಗರ್ ಆಸ್ಪತ್ರೆಯಲ್ಲಿ ಮೆಡಿಕಲ್ ಕಾಲೇಜ್ನಲ್ಲಿ ಬಯೋಕೆಮಿಸ್ಟ್ರಲ್ಲಿ ಪ್ರೊಫೆಸರ್ ಆಗಿದ್ದಾರೆ. ಅವರು ಎಷ್ಟೇ ವೈಜ್ಞಾನಿಕವಾಗಿ ಮುಂದೆ ಬರೆದು ಜ್ಞಾನಿ ಆಗಿದ್ರು ಕೂಡ ತತ್ವಜ್ಞಾನಿ ಕೂಡ. ಅವರು ಎಷ್ಟು ಮಟ್ಟಿಗೆ ಮನಸ್ಸನ್ನ ಶುದ್ಧವಾಗಿಟ್ಕೊಂಡು ಆ ನಮ್ಮ ಪರಂಪರೆಗಳನ್ನ ಅರ್ಥಕೊಂಡಿದ್ದಾರೆ, ಅವ್ರ ತಂದೆ ತಾಯಿಗಳಿಂದ ಕಲ್ತ್ಕೊಂಡಿದ್ದಾರೆ ಅಂದ್ರೆ ಅವ್ರಿಗಿರೋ ಜ್ಞಾನ ಮುಂದಿನ ಪೀಳಿಗೆಗೆ ಬರ್ಲಿ ಅಂತ ನಾವು ಅವರನ್ನ ಸ್ವಾಗತಿಸೋಣ. ನಮಸ್ಕಾರ ಶಿಲ್ಪಾ ಅವರೇ.
ನಮಸ್ಕಾರ ಮೇಡಮ್. ವೀಕ್ಷಕರಿಗೂ ಎಲ್ಲರಿಗೂ ನನ್ನ ನಮಸ್ಕಾರಗಳು. ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ಕೋರುತ್ತಾ ಈ ಕಾರ್ಯಕ್ರಮದಲ್ಲಿ ನನ್ನ ಗುರುಗಳನ್ನು, ರಾಘವೇಂದ್ರ ಸ್ವಾಮಿಗಳಾದ ನನ್ನ ಗುರುಗಳನ್ನು ಧ್ಯಾನ ಮಾಡುತ್ತಾ, ನನಗೆ ಬಲಿಪಾಡ್ಯಮಿ ಬಗ್ಗೆ ಏನು ಗೊತ್ತು, ಬಲಿ ಚಕ್ರವರ್ತಿ ಬಗ್ಗೆ ಅವರಿಂದ ನಾವು ಕಲ್ತಂತ ಪಾಠ ಏನು, ಪೂಜೆನ ಹೆಂಗೆ ಮಾಡ್ತೀವಿ ಸಾಧಾರಣ ಅಂತ ನನಗೆ ಎಷ್ಟು ಗೊತ್ತೋ ಅಷ್ಟ್ರ ಮಟ್ಟಿಗೆ ಹೇಳೋದಕ್ಕೆ ಪ್ರಯತ್ನ ಪಡ್ತೀನಿ. ಮೊದಲನೇದಾಗಿ ಬಲಿಪಾಡ್ಯಮಿನ ಯಾಕೆ ಆಚರಿಸ್ತೀವಿ ಅಂತ ಸಾಧಾರಣ ಎಲ್ಲರಿಗೂ ಬಲಿಚಕ್ರವರ್ತಿಯ ಕತೆ ಗೊತ್ತಿರುತ್ತೆ. ಬಲಿಚಕ್ರವರ್ತಿ ಮಹಾನ್ ವಿಷ್ಣು ಭಕ್ತನಾಗಿರ್ತಾನೆ, ಪ್ರಹ್ಲಾದರಾಜರ ವಂಶದಲ್ಲಿ ಬಂದಂತವನು.
ಮೊಮ್ಮಗ.
ಮೊಮ್ಮಗ, ಹೌದು. ಆದ್ರೆ ಅಸುರ ಕುಲದಲ್ಲಿ ಜನಿಸಿರುವಂತ ಬಲಿಚಕ್ರವರ್ತಿ ಆದವನು ತುಂಬಾ ದೇವರ ಬಗ್ಗೆ ತುಂಬಾ ಭಕ್ತಿಯನ್ನು ಹೊಂದಿರ್ತಕ್ಕಂತ ಒಬ್ಬ ರಾಜನಾಗಿರ್ತಾನೆ. ಪ್ರಜೆಗಳು ಅಷ್ಟೇ ಅವನ ರಾಜ್ಯದಲ್ಲಿ ತುಂಬಾ ಸಂತೋಷವಾಗಿರ್ತಾರೆ. ಪ್ರಜೆಗಳನ್ನು ತುಂಬಾ ಒಂದು ಧರ್ಮದ ಮಾರ್ಗದಲ್ಲಿ ಅವನು ನೋಡ್ಕೊಳ್ತಾ ಇರ್ತಾನೆ. ಹಾಗೆ ಪ್ರಶ್ನೆ ಬರೋದು, ಮತ್ತೆ ದೇವ್ರು ಯಾಕೆ ಅವನನ್ನ ಪಾತಾಳಕ್ಕೆ ತಳ್ಳಿದ್ರು? ಸಂಹಾರ ಅಲ್ಲ, ಪಾತಾಳಕ್ಕೆ ತಳ್ಳಿ ಅಲ್ಲಿ ದೇವ್ರೇ ಅವನ ಒಂದು ರಾಜ್ಯಕ್ಕೆ ಒಂದು ಕಾವಲುಗಾರನಾಗಿ ನಿಂತಿದ್ದಾನೆ ಇವತ್ತಿಗೂ ವಿಷ್ಣು. ಯಾಕಂದ್ರೆ ಅವನ್ ಮಹಾನ್ ಭಕ್ತ. ಅವನಲ್ಲಿ ಇದ್ದಂತಹ ಒಂದೇ ಒಂದು ಏನ್ ಹೇಳ್ಬೋದು, ತಪ್ಪು, ಅಧರ್ಮದ ಒಂದು ಹೌದು, ಅವಗುಣ.
ಅವಗುಣ. ಅವಗುಣ, ಅವಗುಣ.
ಅವಗುಣ ಅಂದ್ರೆ ದುರಾಸೆ. ದುರಾಸೆ ಏನು ಗ್ರೀಡ್ ಅಂತ ಹೇಳ್ತೀವಿ ಇಂಗ್ಲಿಷ್ ಅಲ್ಲಿ. ಅವನಿಗೆ ತುಂಬಾ ದುರಾಸೆ ಇರುತ್ತೆ. ಅವನು ನಾನು ಸ್ವರ್ಗನೂ ಬೇಕು, ಎಲ್ಲಾ ಲೋಕನೂ ಬೇಕು, ಭೂಲೋಕ ಮಾತ್ರ ಸಾಕಾಗೋದಿಲ್ಲ ಅಂತ ಹೇಳಿ
ತ್ರಿಲೋಕವನ್ನ ಗೆದ್ದು ತ್ರಿಲೋಕದ ಚಕ್ರಾಧಿಪತಿ ಆಗ್ಬೇಕು ಅಂತ ಆಸೆ ಅವನಿಗೆ.
ಹೌದು, ತ್ರಿಲೋಕದ ಚಕ್ರಾಧಿಪತಿ ಆಗ್ಬೇಕು ಅಂತ ಹೇಳಿ ಅವನ ಒಂದು ಏನು ಒಂದು ಇದು ಇರೋದಿಲ್ವೋ, ಅವನ ಒಂದು ಆಧಿಪತ್ಯ ಇರೋದಿಲ್ಲ ಸ್ವರ್ಗದಲ್ಲಿ. ಆದ್ರೂನು ಅವನು ಅದನ್ನ ಹೋಗಿ ಅಲ್ಲಿನ ದೇವತೆಗಳನ್ನೆಲ್ಲ ಬಂದಿ ಮಾಡಿ, ದೇವೇಂದ್ರನನ್ನು ಸೋಲಿಸಿ, ಅವನ ಕಿರೀಟವನ್ನು ಅಪಹರಣ ಮಾಡಿ, ಆ ದುರಾಸೆ ಮನೋಭಾವದಿಂದ ಅವನು ಎಲ್ಲ ತ್ರಿಲೋಕಗಳನ್ನು ಗೆಲ್ಬೇಕು ಅಂತ ಒಂದು ನೋಡ್ತಾ ಇರ್ತಾನೆ. ಹಾಗೂ ಅವನು ಮಹಾನ್ ಶಕ್ತಿವಂತ ಕೂಡ. ಆದ್ದರಿಂದ ಈ ದುರಾಸೆನೆ ನೋಡಿ, ಒಂದು ನಮ್ಗೆ ಏನ್ ಹೇಳ್ತೀವಿ, ಈ ಅರಿಷಡ್ ವರ್ಗಗಳಲ್ಲಿ ದುರಾಸೆನೂ ಒಂದಿರ್ಬೇಕು.
ಹೌದು.
ತುಂಬಾನೇ ತುಂಬಾನೇ ನಮಗೆ ಎಷ್ಟು ಚಾಪೆ ಇದ್ದಷ್ಟು ಕಾಲು ಚಾಚು ಮುಂಚೆ ಹೇಳೋರು. ನಮ್ಗೆ ಎಷ್ಟು ಸಾಮರ್ಥ್ಯ ಇರುತ್ತೋ, ನಮ್ಮ ಇದ್ರಲ್ಲಿ ಏನ್ ಬಂದಿದ್ಯೋ ಅದನ್ನ ನಾವು ಚೆನ್ನಾಗಿ ನೋಡ್ಕೊಂಡು ಇರ್ಬೇಕೇ ಹೊರತು ನಮಗೆ ಅದು ಮೀರಿದಂತ ಒಂದು ಅತಿ ಆಸೆ
ಈ ದುರಾಸೆ ಬಂತು ಅಂದ್ರೆ ದುರಂತ ಅಂತ ಖಂಡಿತ ಅಂತ ಜನರಿಗೆ ತಿಳಿಸೋಕೆ ಈ ಕತೆ. ಯಾಕಂದ್ರೆ ಯಾರು ದುರಾಸೆ ಪಡ್ತಾರೋ, ಇದ್ದಿದ್ರಲ್ಲಿ ತೃಪ್ತಿ ಪಡದೆ, ಸಂತೃಪ್ತಿ ಪಡದೆ, ಇನ್ನೂ ಬೇಕು ಇನ್ನೂ ಬೇಕು ಅಂತ ದುರಾಸೆಗೆ ಹೋದ್ರೆ ದುರಂತ ಆಗತ್ತೆ ಅಂತ. ನಿನ್ನೆ ನಾವು ಲಕ್ಷ್ಮಿ ಪೂಜೆ ಮಾಡ್ಕೊಂಡು ಲಕ್ಷ್ಮಿ ಹೇಗೆ ಬರ್ಬೇಕು ಅಂತ ತಿಳ್ಕೊಂಡ್ವಿ. ಇವತ್ತು ದುರಾಸೆ ಪಡಬಾರ್ದು ಅಂತ ಇಡೀ ವಿಶ್ವಕ್ಕೆ ತಿಳಿಸೋಕೆ ಈ ಕತೆ ಮತ್ತೆ ಇದು ಸಂಪ್ರದಾಯ ಅಂತ. ಎಷ್ಟು ಉತ್ತಮವಾದಂತದ್ದು ನೋಡಿ, ಮುಂದೆ ಹೇಳಿ.
ಹೌದು, ನೋಡಿ ಎಷ್ಟು ಚೆನ್ನಾಗಿ ದೀಪಾವಳಿ ಹಬ್ಬವನ್ನ ಆಯೋಜಿಸ ಇದು ಏನು ಪ್ರಾಮುಖ್ಯತೆ ಇದೆ. ನಾವು 3 ದಿನ ಏನು ಆಚರಣೆ ಮಾಡ್ತೀವಿ. ಬಲಿಪಾಡ್ಯಮಿ
ಮೊದ್ಲೇ ಅಲ್ಲ, ಮೊದ್ಲೇದು ಧನತ್ರಯೋದಶಿ. ಅವತ್ತು ಧನ್ವಂತ್ರಿ ಹುಟ್ಟಿದ ದಿನ. ಸಂಪತ್ತು ಅಂತಂದ್ರೆ ಆರೋಗ್ಯ ಸಂಪತ್ತು ಅಂತ ತಿಳಿಸ್ಕೊಟ್ಟಿದ್ದ ದಿನ. ಎರಡನೇ ದಿನ ನರಕ ಚತುರ್ದಶಿ. ಆ ನರಕಾಸುರನ ಹಾಗೆ ನರಕ ಯಾತನೆ ಪಡಬಾರ್ದು, ಕತ್ತಲು ಬೇಡ ಅಂತಂದ್ರೆ ಅವನ ಧ್ವಂಸ ಮಾಡ್ಬಿಟ್ಟು ದೀಪ ಹಚ್ಚಿದ್ದು ಎರಡನೇದು. ಮೂರನೇ ದಿನ ಲಕ್ಷ್ಮೀ ಪೂಜೆ ಮಾಡಿ, ಗಣಪತಿ ಪೂಜೆ ಮಾಡಿ, ನಾವು ಹಣವನ್ನ ಸಂಪಾದಿಸಿ ಅದನ್ನ ವ್ಯಯ ಮಾಡೋತ್ತಿಗೆ. ನಾಲ್ಕನೇ ದಿನ ಎಲ್ಲಾ ಆರೋಗ್ಯ ಸಂಪತ್ತಿದೆ, ಎಲ್ಲಾ ಸಂಪತ್ತಿದೆ, ಆದ್ರೂ ತೃಪ್ತಿ ಪಡದೆ ದುರಾಸೆ ಪಟ್ಕೊಂಡು ಇನ್ನೊಬ್ಬರನ್ನ ಕೂಡ ಸೋಲಿಸಿ ತಾನು ಗೆಲ್ಬೇಕು ಅನ್ನೋ ಈ type A personality ಇದಲ್ಲ, ಇದು ಆಗ್ಬಾರ್ದು ಅನ್ನಕ್ಕೆ ಇವತ್ತಿನ ಈ ಹಬ್ಬ ಅಂತ ಹೇಳ್ಬೋದು. ಹೇಳಿ.
ಖಂಡಿತ. ಅವನ ಈ ದುರಾಸೆತನದಿಂದ ಏನಾಗತ್ತೆ, ನಮ್ಗೆ ಗೊತ್ತಿರೋ ಹಾಗೆ ಅವನು ಯಜ್ಞ ಮಾಡ್ತಾ ಇರ್ತಾನೆ. ಯಜ್ಞ ಮಾಡುವಾಗ ಅದು ಇನ್ನೂ ಗುಜರಾತ್ ಪ್ರಾಂತ್ಯದಲ್ಲಿ ಆ ಊರಿದೆ ಅನ್ಸುತ್ತೆ. ಅಲ್ಲಿ ಏನಂದ್ರೆ ಇವತ್ತಿಗೂ ಆ ಬೂದಿ ಸಿಗುತ್ತಂತೆ ಅಲ್ಲಿಗೆ ಹೋದ್ರೆ. ನಾನು ಅದ್ರ ಹೆಸರು ಮರ್ತ್ಬಿಟ್ಟಿದ್ದೀನಿ, ಊರಿನ ಹೆಸರು. ಒಂದ್ ತಿಂಗಳ ಹಿಂದೆನೆ ಓದಿದ್ದೆ ಅದು. ಅಲ್ಲಿಗೆ ಹೋದ್ರೆ ಇವತ್ತಿಗೂ ಆ ಬೂದಿ ಸಿಗುತ್ತೆ ಅಂತ ಹೇಳ್ತಾರೆ. ಆಗ ಅವನು ಒಂದು ದೊಡ್ಡ ಯಜ್ಞವನ್ನು ಮಾಡ್ತಾ ಇರ್ತಾನೆ. ದೇವತೆಗಳೆಲ್ಲ ಹೋಗಿ ವಿಷ್ಣುಗೆ ಕೇಳ್ಕೊತಾರೆ. ವಿಷ್ಣು ವಾಮನ ರೂಪಿಯಾಗಿ ಬಂದು, 5 ವರ್ಷದ ಹುಡುಗನಾಗಿ ಬಂದು ಅವನನ್ನ 3 ಹೆಜ್ಜೆ, ಪುಟ್ಟ ಹುಡುಗ, 3 ಹೆಜ್ಜೆ ಜಾಗ ಕೊಡು ಅಂತ ಕೇಳ್ತಾನೆ. ಇದ್ರಲ್ಲಿ ಇನ್ನೂ ಎರಡು, ಅವನು ಕೊಡೋಕ್ಕಿಂತ ಮುಂಚೆ ಅವನ ಗುರುವಾದ
ಶುಕ್ರಾಚಾರ್ಯರು ಬೇಡ ಅಂತ ಹೇಳ್ತಾರೆ, ಬೇಡ, ಇದು ಮೋಸ ಇದೆ ನೋಡು ಅಂತ.
ಶುಕ್ರಾಚಾರ್ಯರು ಹೇಳ್ತಾರೆ,
ಯಾಕಂದ್ರೆ ಶುಕ್ರಾಚಾರ್ಯ ಕೂಡ ಬಹಳ ಬುದ್ಧಿವಂತ. ಅವರು ಶುಕ್ರಾಚಾರ್ಯ ಹೇಳ್ತಾರೆ ಬೇಡ ಬೇಡ ಅಂತಂದು. ಆಮೇಲೆ ಬರೀ ಬೇಡ ಅಂತ ಹೇಳೋದು ಒಂದೇ ಅಲ್ಲ, ತನ್ನ ಶಿಷ್ಯ ಮಾತು ಕೇಳದೆ ಇದ್ದಾಗ ಈ ವಾಮನ ಅವತಾರದಲ್ಲಿ ಬಂದಂತ ವಿಷ್ಣುನಿಗೆ ಮೂರು ಅಂದ್ರೆ ಮೂರು ಹೆಜ್ಜೆ ಭೂಮಿ ಕೊಡಕ್ಕೆ ಒಪ್ಕೊಂಡಾಗ ಶುಕ್ರಾಚಾರ್ಯಗೆ ತಡಿಯಕ್ಕಾಗೋದಿಲ್ಲ. ಅವ್ರು ಹೋಗ್ಬಿಟ್ಟು ಅವ್ರೇನು ಕೊಟ್ಟು ತರ್ಪಣೆ ಮಾಡ್ಬೇಕಲ್ಲ, ಆ ಕಮಂಡಲದಿಂದ ನೀರು ಸುರಿದು ತರ್ಪಣೆ ಮಾಡ್ಬೇಕಾಗತ್ತಲ್ಲ, ಅಲ್ಲಿ ಹೋಗಿ ಅಲ್ಲಿ ಒಳಗಡೆ ಕೂತ್ಕೊಂಡ್ಬಿಟ್ಟು ನೀರ್ ಬರ್ದಾಗ ಮಾಡ್ಬಿಡ್ತಾನೆ. ಆ ನೀರ್ ಬರ್ದಾಗ ಮಾಡಿದಾಗ ಏನಾಗುತ್ತೆ ಅಂತಂದ್ರೆ ವಿಷ್ಣುವಿಗೆ ಗೊತ್ತಾಗತ್ತೆ ಇವನ್ ಕುತಂತ್ರ ಏನು. ಸೊ ಈಗ ತನ್ನ ತಂತ್ರ ಫಲಿಸೋದಿಲ್ಲ ಅಂತಂದಾಗ ಏನ್ ಮಾಡ್ತಾರೆ ಅಂತ, ಓ ನೀರ್ ಬರ್ತಾ ಇಲ್ಲ ಅಂತ ಕಡ್ಡಿ ತಗೊಂಡು ಒಳಗಡೆಗೆ ಚುಚ್ತಾನೆ. ಆ ಚುಚ್ಚಿದಾಗ ಅವನ ಕಣ್ಣಿಗೆ ಚುಚ್ಚಿಬಿಟ್ಟು ಅವನು ಒಕ್ಕಣ್ಣಮಾಸಿ ಅಂದ್ರೆ ಒಂದೇ ಕಣ್ಣಿನ ಶುಕ್ರಾಚಾರ್ಯ ಆಗ್ಬಿಡ್ತಾರೆ. ಕೊನೆಗೆ ಇಡೀ ಜಗತ್ತಿನಲ್ಲಿ ಕೂಡ ಗುರು ಅಂತಂದ್ರೆ ಮಕ್ಕಳಿಗೆ ತನ್ನ ಶಿಷ್ಯರಿಗೆ ಸನ್ಮಾರ್ಗ ತೋರಿಸ್ಬೇಕು, ತಪ್ಪು ದಾರಿಗೆ ಹೋದ್ರೆ ತನ್ನ ಕಣ್ಣನ್ನು ಕಳ್ಕೊಳ್ಬೇಕಾಗತ್ತೆ ಅನ್ನೋದಕ್ಕೆ ಆ ಕತೆ ಕೂಡ ಇದ್ರಲ್ಲಿದೆ. ಮುಂದುವರಿಸಿ.
ಅದು ಒಂದ್ ಕತೆ. ಗುರುವಿನ ಮಾತು ಕೇಳದೆ ಇದ್ರೆ ಏನಾಗುತ್ತೆ ಅಂತ ನಮ್ಗೆ ಇದು ಒಂದು ನಿದರ್ಶನ ತೋರಿಸ್ಕೊಡುತ್ತೆ. ಹಾಗಾಗಿ ಆಮೇಲೆ ಅವಳನ್ನ ಪತ್ನಿನೂ ಹೇಳ್ತಾಳೆ, ವಿಂಧ್ಯಾವಳಿ, ಇದು ಸಾಧಾರಣ ಬಾಲಕನ್ ತರ ಕಾಣ್ತಾ ಇಲ್ಲ, ಅವನ್ ಯಾರ್ ಮಾತು ಕೇಳ್ದೆ ಒಪ್ಕೊಳ್ತಾನೆ. ವಾಮನ ತ್ರಿವಿಕ್ರಮ ರೂಪನಾಗಿ ಒಂದು ಬೆಳೀತಾ ಬೆಳೀತಾ
ವಿಶಾಲವಾದ ರೂಪ ಪಡಿತಾನೆ.
ಹೌದು, ಒಂದು ಹೆಜ್ಜೆ ಪೂರ್ತಿ ಭೂಮಿ, ಇನ್ನೊಂದು ಹೆಜ್ಜೆ ಎಲ್ಲ ಆಕಾಶ, ಇನ್ನೊಂದು ಹೆಜ್ಜೆನ ಇನ್ನೊಂದು ಹೆಜ್ಜೆ ಎಲ್ಲಿಡ್ಬೇಕು ಹೌದು.
ಎಲ್ಲಿಡ್ಲಿ ಅಂತ ಕೇಳ್ತಾನೆ.
ಅವಾಗ ನನ್ನ ತಲೆ ಮೇಲೆ ಇಡು ಅಂತ ಹೇಳಿ ಪಾತಾಳ ಲೋಕಕ್ಕೆ ತಳ್ಳದಾಗ ಅವನು ಕೇಳ್ತಾನೆ, ನಿನಗೆ ಏನು ವರ ಬೇಕು? ಭೂಮಿನಲ್ಲಿ ಒಂದು ದಿನ ನನ್ನ ಪ್ರಜೆಗಳನ್ನ ನೋಡ್ಲಿಕ್ಕೆ ಬರ್ಬೇಕು ಅಂತ ಕೇಳ್ಕೊತಾನೆ. ಅವತ್ತಿನ ದಿನಾನೇ ಬಲಿಪಾಡ್ಯಮಿ ಅಂತ ನಾವೆಲ್ಲ ಒಂದು ಇದನ್ನ ಆಚರಿಸ್ತೀವಿ. ಹಾಗಾಗಿ ಬಲಿಪಾಡ್ಯಮಿ ದಿನ ಬಲಿಚಕ್ರವರ್ತಿಯನ್ನು ನಾವು ಒಂದು ಆಹ್ವಾನಿಸುವಂತ, ಪ್ರಾರ್ಥಿಸುವಂತಹ ಒಂದು ದಿನ. ಇದನ್ನು ಹಲವಾರು ಪ್ರಾಂತ್ಯಗಳಲ್ಲಿ ಹಲವಾರು ರೀತಿಯಿಂದ ಆಚರಿಸ್ತಾರೆ. ಕೆಲವರು ಏನ್ ಮಾಡ್ತಾರೆ, ಬಲಿಚಕ್ರವರ್ತಿ ಮತ್ತು ವಿಂಧ್ಯಾವಳಿಯ ಚಿತ್ರಗಳನ್ನ ರಂಗೋಲಿಯಲ್ಲಿ ಬಿಡಿಸಿ ಅದಕ್ಕೆ ಪೂಜೆ ಮಾಡಿ ಹೂವು, ಇವಾಗ ಏನು ನಾವು ಒಂದು ಹಾರ್ವೆಸ್ಟ್ ಫೆಸ್ಟಿವಲ್, ಇವಾಗ ಬೆಳೆದಿರುವಂತ ರೈತರು ಬೆಳೆದಿರುವಂತಹ ಅವರ ಬೆಳೆಗಳನ್ನೆಲ್ಲ ತಂದು ಅಲ್ಲಿ ಸಿಗುವಂತ ಹೂವು, ಚೆಂಡು ಹೂವ ಇರ್ಬೋದು, ಸೇವಂತಿಗೆ ಹೂವ ಇರ್ಬೋದು, ಎಲ್ಲ ತಂದು ಒಂದು ಆಚರಿಸ್ತಾರೆ. ಇಲ್ಲ ಸಗಣಿಯಿಂದ ಬಲಿ ಕೋಟೆ, ಬಲೀಂದ್ರನ ಕೋಟೆ ಅಂತ ಸಗಣಿಗಳಿಂದ ಮಾಡಿ, ಸಗಣಿಯಿಂದ ಅವನ ಪ್ರತೀತಿಯನ್ನು ಮಾಡಿ ಚೆಂಡು ಹೂವನ್ನು ಇಟ್ಟು ಕೂಡ ಒಂದು ಪೂಜಿಸುವಂತಹ ಒಂದು
ಆಮೇಲೆ ಇನ್ನೊಂದು ಅಂತಂದ್ರೆ ಮಣೆ ಮೇಲೆ ಅಕ್ಷತೆ, ತಟ್ಟೆಯಲ್ಲಿ ಅಕ್ಷತೆ ಇಟ್ಟು ಆ ಚೊಂಬಿನಲ್ಲಿ ನೀರಿಟ್ಟು ಅದರಲ್ಲಿ ನಾವು ದಾಳಿಂಬರೆ ಕೊಂಬನ್ನ ಇಟ್ಟು ಕಳಶ ಇಟ್ಟು ಆ ಬಲೀಂದ್ರನ ಪೂಜೆ ಮಾಡುವಾಗ ಸುತ್ತಲೂ ರಂಗೋಲಿ ಹಾಕಿ ಅಲ್ಲಿ ಲಕ್ಷ್ಮಿಯ ಹೆಜ್ಜೆಗಳನ್ನು ಹಾಕಿ ಆ ಪೂಜೆ ಮಾಡಿ ಆ ಕುಟುಂಬದವರು ಅಂದ್ರೆ ಅಕ್ಕ ತಂಗಿ ಅಣ್ಣ ತಮ್ಮ ಎಲ್ಲಾ ಕುಟುಂಬದವ್ರು ಬಂದು ವಾರದುರ್ವೆ ಅಂತ ಸುತ್ತಾಕಿ ಹಾಲು ನೀರನ್ನ ಹಾಕಿ ಇದ್ ಮಾಡ್ತಾರೆ.
ಹಾಲು ಮೊಸರು, ಹೌದು.
ಸೊ ಅಷ್ಟೇ ಅಲ್ಲ, ಅವರು ಅಂದ್ರೆ ಈಗ ನಮ್ಮ ಯಜಮಾನರು ಇದ್ದಾಗ ಮಾಡ್ತಾ ಇದ್ದಿದ್ದು, ಅಕ್ಕ ತಂಗಿಯರು ಎಲ್ಲಾ ಕುಟುಂಬದವರು 30-35 ಜನ ಎಲ್ಲರೂ ಬಂದ್ಬಿಟ್ಟು ಒಂದೊಂದು ರೂಮು, ಒಂದೊಂದು ಕೋಣೆ, ಒಂದೊಂದು ಕಬರ್ಡ್ ನಲ್ಲಿ ಹೋಗಿ ಅಕ್ಷತೆ ಹೂವು ಹಾಕಿ ತನ್ನ ತಮ್ಮನ ಮನೆಯಲ್ಲಿ ವೃದ್ಧಿ ಆಗ್ಲಿ ಅಂತ ಹೇಳಿ ಬರ್ತಾ ಇದ್ದಿದ್ದು. ಇದು ಕೂಡ ಒಂದು ಪರಂಪರೆ ಇದೆ. ಅಂದ್ರೆ ನಾವು ಕುಟುಂಬದವರೆಲ್ಲ ಒಂದು ಕುಟುಂಬದವರೆಲ್ಲರೂ ಸೇರ್ಕೊಂಡ್ಬಿಟ್ಟು ಸಮೃದ್ಧಿಯಿಂದ, ಸಂತೋಷದಿಂದ, ಸಂಭ್ರಮದಿಂದ ಬದುಕಬೇಕು ಅನ್ನೋದು ಕೂಡ ಇದರಲ್ಲಿ ಮುಖ್ಯ ಆಗತ್ತೆ. ಹೇಳಿ.
ಖಂಡಿತ ಮೇಡಮ್. ಹಾಗಾಗಿ ಆಮೇಲೆ ಇದು ಏನಂದ್ರೆ, ಒಬ್ಬ ರಾಜ ಧರ್ಮದಿಂದ ತನ್ನ ಪ್ರಜೆಗಳನ್ನ ಒಂದು ಅವನಲ್ಲಿ ಇದ್ದಿದ್ದ ಅವಗುಣ ಬಿಟ್ರೆ ಬೇರೆ ಏನು ದೋಷ ಇರ್ಲಿಲ್ಲ ಅವನು.
ಇರ್ಲಿಲ್ಲ, ಇರ್ಲಿಲ್ಲ.
ಪ್ರಜೆಗಳನ್ನ ಚೆನ್ನಾಗಿ ನೋಡ್ಕೊಳ್ತಾ ಇದ್ದ, ಧರ್ಮದಿಂದ ಅವನು ರಾಜ್ಯ ಆಳ್ತಾ ಇದ್ದ. ಅಂತಹ ರಾಜರಿಗೆ ಒಂದು ಸಿಗುವಂತಹ ಪ್ರಾಮುಖ್ಯತೆ ಎಂತದ್ದು ಅಂತ ನಾವು ಇವತ್ತಿಗೂನು, ಬಲಿ ಚಕ್ರವರ್ತಿ ಇದ್ದಿದ್ದು ಯಾವಾಗ? ತ್ರೇತಾಯುಗದಲ್ಲಿ, ಬಹುಶಃ ತುಂಬಾ ವರ್ಷಗಳೇ, ಯುಗಗಳೇ ಕಳ್ದೋಗಿವೆ. ಆದ್ರೂನು ನಾವ್ ಇವತ್ತಿಗೂನು ಅಂತಹ ರಾಜನನ್ನು ಒಂದು ಜ್ಞಾಪಿಸ್ಕೊಂಡು ಅವನಿಗೆ ಒಂದು ಪೂಜೆ ಅಂತ ಒಂದು ಮೀಸಲಾಗಿಟ್ಟಿದ್ದೇವೆ ಅಂದ್ರೆ, ಅಂತಹ ಒಂದು ನಿಟ್ಟಿನಲ್ಲಿ ಒಂದು ರಾಜಕಾರಣ ಮಾಡಿದ್ರೆ ಅಥವಾ ಒಂದು ಪ್ರಜೆಗಳನ್ನ ನೋಡ್ಕೊಳ್ಳುವಂತ ರಾಜರಿಗೆ ಸಿಗುವಂತಹ ಒಂದು ಮರ್ಯಾದೆ, ಸಿಗುವಂತಹ
ಅದರ ಜೊತೆಗೆ ಅವನು ವಿಷ್ಣು ಭಕ್ತನಾಗಿ ಸದಾ ಭಕ್ತಿಯಲ್ಲಿರ್ತಾ ಇದ್ದ, ಸನ್ಮಾರ್ಗದಲ್ಲಿದ್ದ. ದುರಾಸೆ ಅನ್ನೋದೊಂದು ಬಿಟ್ರೆ, ಅಂದ್ರೆ ತ್ರಿಲೋಕವನ್ನ ತಾನು ಗೆಲ್ಬೇಕನ್ನೋ ಒಂದು ದುರಾಸೆಯನ್ನು ಬಿಟ್ರೆ ಅವನಲ್ಲಿ ಯಾವ ಅವಗುಣಗಳು ಇರ್ಲಿಲ್ಲ. ಹಾಗಾಗಿ ಹೇಗೆ ರಾವಣನ್ಗೆ ಎಲ್ಲಾ ಶಕ್ತಿ ಭಕ್ತಿ ಇದ್ರೂ ಕೂಡ ಅವನಲ್ಲಿ ಅಹಂಕಾರ ಇತ್ತು, ಹಾಗೆ ಇಲ್ಲಿ ಇವನ್ಗೆ ಸದ್ಗುಣ ಎಲ್ಲವೂ ಇದ್ದು, ಒಳ್ಳೆ ಪ್ರಜೆ, ಒಳ್ಳೆಯದು ರಾಜ್ಯ ಇದ್ರೂ ಕೂಡ ದುರಾಸೆ ಬಂದಿತ್ತು. ಹಾಗಾಗಿ ಈ ಅಹಂಕಾರ ಮತ್ತೆ ದುರಾಸೆಗಳು ಎರಡೂ ಕೂಡ ನಮ್ಮಲ್ಲಿ ಇರಬಾರ್ದು ಅಂತ ತೋರ್ಸಕ್ಕೆ ಈ ಆಚರಣೆ, ಈ ಕತೆಗಳು ಒಂದು ಮಾರಲ್ ಇದು ಕೊಡುವಂತದ್ದು ಅಂತ ಹೇಳ್ಬೋದು.
ಖಂಡಿತ ಮೇಡಮ್. ಹಾಗಾಗಿ ನಾವು ಬಲೀಂದ್ರನನ್ನು, ಬಲಿ ಚಕ್ರವರ್ತಿಯನ್ನು ನಾವು ಆಹ್ವಾನಿಸುವಾಗ ಇನ್ನೊಂದು ಕತೆ ಇದೆ. ಬಲಿ ಚಕ್ರವರ್ತಿ ಅಲ್ಲದೆ ಈ ಕೃಷ್ಣ ಗೋವರ್ಧನ ಪರ್ವತವನ್ನು ಇವತ್ತು ಎತ್ತಿದ ದಿನ ಅಂತಾನು ಕೆಲವರು ಆಚರಣೆ ಮಾಡಿ ಅದಕ್ಕೆ ಗೋಪೂಜೆಯನ್ನು ಮಾಡುವಂತ ಪದ್ಧತಿ ಇದೆ.
ಅಂದ್ರೆ ಎತ್ತಿದ ದಿನ, ಹೌದು.
ಗೋದಾನ, ಗೋಪೂಜೆ.
ಆಮೇಲೆ ಗೋಗಳಿಗೆಲ್ಲ ಮಾಲೆ ಹಾಕಿ, ಶೃಂಗಾರ ಮಾಡಿ, ತೊಳೆದು ಚೆನ್ನಾಗ್ ಮಾಡಿ ರಸ್ತೆಯಲ್ಲಿ ಗೋಗಳನ್ನ ಒಂದು ಪ್ರೊಸೆಷನ್ ತಗೊಂಡು ಹೋಗ್ತಾರೆ ನಮ್ಮೂರಲ್ಲಿ ಬೆಳಗಾವಿಯಲ್ಲಿ. ಹೌದು.
ಹೌದು. ಸೊ ಅವಾಗ ಗೋದಾನವನ್ನು ಇವತ್ತು ಕೊಡ್ತಾರೆ. ನಾವು ಎಷ್ಟು ಒಂದು ಈ ದೀಪಾವಳಿ 3 ದಿನಗಳು ಯಾವ್ದೆಲ್ಲ ಮೌಲ್ಯಗಳನ್ನು ನಮ್ಗೆ ಜ್ಞಾಪಕ ಮಾಡ್ಕೊಳಕ್ ಬಿಡುತ್ತೆ. ಆಮೇಲೆ ಪೂಜೆ ಆಗಿರ್ಬೋದು, ದೀಪ ಹಚ್ಚೋದಾಗಿರ್ಬೋದು, ಇದನ್ನು ನಾವು ತಿಳಿತೇವೆ. ಹಾಗೆ ಬಲಿಪಾಡ್ಯಮಿಯ ಶುಭಾಶಯಗಳು ಎಲ್ರಿಗೂ.
ಎಲ್ಲರಿಗೂ ಶುಭವಾಗ್ಲಿ. ದುರಾಸೆಯನ್ನ ಬಿಟ್ಟು ನಾವು ದುರಂತ ಕಡೆಗೆ ಹೋಗ್ಬಾರ್ದು ಅಂತಂದ್ರೆ ಸತ್ಯಶುದ್ಧವಾಗಿ ಸಂಪಾದಿಸಿದ್ದನ್ನ ಸಮಾಜಕ್ಕಾಗಿ ಕೊಡೋಣ. ಧನ್ಯವಾದಗಳು ಶಿಲ್ಪಾ ಅವರೇ. ನಮಸ್ಕಾರ.
ನಮಸ್ಕಾರ.